ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪೆ ಸತ್ಯವಂತೆಗೆ ಕರುಣೆ ಕಟ್ಟಾಣೆ. ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪೆ ಸತ್ಯವಂತೆಗೆ ಕರುಣೆ ಕಟ್ಟಾಣೆ. ಅರಿಶಿಣ ಕುಂಕುಮ ಕಂಚುಕ ಕಡಗ ಕರಿಮಣಿ ಮಾಂಗಲ್ಯ, ಅರಿಶಿಣ ಕುಂಕುಮ ಕಂಚುಕ ಕಡಗ ಕರಿಮಣಿ ಮಾಂಗಲ್ಯ, ಕನಕ ಕನಕ ಮುತ್ತು ರತ್ನ ವಜ್ರ ವೈಡೂರ್ಯ, ಕನಕ ಕನಕ ಮುತ್ತು ರತ್ನ ವಜ್ರ ವೈಡೂರ್ಯ, ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪೆ ಸತ್ಯವಂತೆಗೆ ಕರುಣೆ ಕಟ್ಟಾಣೆ. ಆಪದ್ಬಾಂಧವ ಶ್ರೀನಿವಾಸನ ಹೃದಯ ಕಮಲದಲ್ಲಿ ನೆಲೆಸಿ, ಆಪದ್ಬಾಂಧವ ಶ್ರೀನಿವಾಸನ ಹೃದಯ ಕಮಲದಲ್ಲಿ ನೆಲೆಸಿ, ಶರಣೆಂದವಳ ತಲೆಯ ಕಾಯುವ ಸೌಭಾಗ್ಯ ತುಳಸಿ, ಶರಣೆಂದವರ ತಲೆಯ ಕಾಯುವ ಸೌಭಾಗ್ಯ ತುಳಸಿ, ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪೆ ಸತ್ಯವಂತೆಗೆ ಕರುಣೆ ಕಟ್ಟಾಣೆ.
ಜೈ ವಾಸವಿ. ಆ, ಸಮಸ್ತ ಆರ್ಯ ವೈಶ್ಯ ಜನಾಂಗಕ್ಕೆ ಆ, ವಾಸವಿ ಜಯಂತಿ ಶುಭ ಕೋರುತ್ತಾ ಇವತ್ತು ಪಟ್ಟನಾಯಕನಹಳ್ಳಿಯಲ್ಲಿ ಈ ದಿನ ವಾಸವಿ ಜಯಂತಿ ಆ, ಪ್ರಯುಕ್ತವಾಗಿ ಪೂಜೆ ಮಾಡಿದ್ದೇವೆ ಎಲ್ಲರೂ. ದೇವರೆಲ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ತಮ್ಮೆಲ್ಲರಿಗೂ ವಾಸವಿ ಜಯಂತಿಯ ಶುಭಾಶಯಗಳು.
ನಮಸ್ಕಾರ, ಜೈ ವಾಸವಿ. ಸಮಸ್ತ ಜನಗಳಿಗೂ ಆರ್ಯವೈಶ್ಯ ವಾಸವಿ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಾವು ಎಲ್ಲ ವಾಸವಿ ಜನಾಂಗದವರು ಪಟ್ಟನಾಯಕನಹಳ್ಳಿಯಲ್ಲಿ ವಿಜೃಂಭಣೆಯಿಂದ ವಾಸವಿ ಜಯಂತಿಯನ್ನು ಆಚರಿಸಿದ್ದೇವೆ. ಜಗನ್ಮಾತೆ ವಾಸವಿ ದೇವಿ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಐಶ್ವರ್ಯ, ಸಮೃದ್ಧಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾವು ಇವತ್ತು ಭಕ್ತಿಯಿಂದ ದೇವಿಗೆ ಪೂಜೆ ಮಾಡಿದ್ದೀವಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.